ಸುಂದರ ಮನೆಗೆ ಅಂದದ ಫರ್ನಿಚರ್ ಇದ್ರೆ ಮನೆಯ ಸೌಂದರ್ಯ ಹಿಮ್ಮಡಿಗೊಳ್ಳಲಿದೆ. ಇದೀಗ ಮನೆಯ ಸೌಂದರ್ಯ ಹೆಚ್ಚಿಸಲು ಆಕರ್ಷಕ ಫರ್ನಿಚರ್ಗಳು ಒಂದೇ ಸೂರಿನಡಿ ದೊರೆಯುತ್ತಿವೆ. ಕೈಗೆಟುಕುವ ದರದಲ್ಲಿ ಫರ್ನಿಚರ್ಗಳು ಗ್ರಾಹಕರ ಕೈಗೆ ದೊರೆಯುತ್ತಿದ್ದು, ಗ್ರಾಹಕರು ಆಕರ್ಷಕ ಫರ್ನಿಚರ್ಗಳಿಗೆ ಫಿದಾ ಆಗಿದ್ದಾರೆ. ಹಾಗಿದ್ದರೆ ಆ ಫರ್ನಿಚರ್ ಎಕ್ಸ್ಪೋ ನಡೆಯುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಆಕರ್ಷಕ ಫರ್ನಿಚರ್ಗಳಿಗೆ ಫಿದಾ ಆದ ಗ್ರಾಹಕರು. ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಪ್ರಯುಕ್ತ ಹಮ್ಮಿಕೊಂಡಿರುವ ಫರ್ನಿಚರ್ ಮೇಳ. davanagere ಯ ಸರ್ಕಾರಿ ನೌಕರರ ಭವನದಲ್ಲಿ ಹಮ್ಮಿಕೊಂಡಿರುವ ಫರ್ನಿಚರ್ ಮೇಳ. ಡಿಸೆಂಬರ್ 25ರಿಂದ ಜನವರಿ 5ರವರೆಗೆ ಹಮ್ಮಿಕೊಂಡಿರುವ ಫರ್ನಿಚರ್ ಎಕ್ಸ್ಪೋ. davanagere ಯ ಸರ್ಕಾರಿ ನೌಕರರ ಭವನದಲ್ಲಿ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಪ್ರಯುಕ್ತ ಡಿಸೆಂಬರ್ 25ರಿಂದ ಜನವರಿ 5ರವರೆಗೆ ಫರ್ನಿಚರ್ ಮೇಳ ಹಮ್ಮಿಕೊಳ್ಳಲಾಗಿದೆ. davanagere ನಗರದ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ bengaluru ಇನ ಆಪಲ್ ವುಡ್ ಫರ್ನಿಚರ್ ವತಿಯಿಂದ ಫ್ಯಾಕ್ಟರಿ ಔಟ್ಲೆಟ್ ಪ್ರೈಸ್ನಲ್ಲಿ ಈ ಎಕ್ಸ್ಪೋ ಹಮ್ಮಿಕೊಳ್ಳಲಾಗಿದೆ. ಈ ಬಿಗ್ ಫರ್ನಿಚರ್ ಮೇಳದಲ್ಲಿ ಫರ್ನಿಚರ್ಗಳ ಮೇಲೆ 70% ರಿಯಾಯಿತಿ ಇದ್ದು, ಒಂದೊಂದು ಫರ್ನಿಚರ್ ಮೇಲೆ ಒಂದೊಂದು ರೀತಿಯ ಡಿಸ್ಕೌಂಟ್ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಇಎಂಐ ಸೌಲಭ್ಯ ಕೂಡ ಕಲ್ಪಿಸಿ ಕೊಡಲಾಗಿದೆ.
ಮೊದಲಿಗೆ ಎಲ್ಲ davanagere ಜನತೆಗೆ ನಮ್ಮ ಆ್ಯಪಲ್ವುಡ್ ಕಡೆಯಿಂದ ಧನ್ಯವಾದಗಳು.
ಇದು ಎಕ್ಸಿಬಿಷನ್ ಬಂದುಬಿಟ್ಟು ಆ್ಯಪಲ್ವುಡ್ ಫರ್ನಿಚರ್ ಕಡೆಯಿಂದ ನಡ್ತಿರುವಂಥದ್ದು. ವರ್ಷಕ್ಕೆ ಎರಡು ಸಲ ಬಂದೇ ಬರ್ತೀವಿ ನಾವು. ನಮ್ಮಲ್ಲಿ ಸೋಫಾಸ್ಗಳು, ಡೈನಿಂಗ್ಗಳು, ಮಂಚ. ಸೋಫಾಸ್ ವಿಷಯಕ್ಕೆ ಬಂದಾಗ corner sofa, recliners, 3-2 divider, wooden sofa, teak wood, ಎಲ್ಲ ಥರದ ಸೋಫಾಸ್ಗಳು ಸಿಗುತ್ತೆ. ಹಾಗೆ ಕಾಟ್ ಕಡೆ ಬಂದರೆ ನಿಮಗೆ king size, queen size, hydraulic storage, upholstery ಕಾಟು, ಈ ಥರದ ಮಂಚಗಳು ಸಿಗುತ್ತೆ. ಆಮೇಲೆ ಡೈನಿಂಗ್ ಟೇಬಲ್. ಡೈನಿಂಗ್ ಟೇಬಲ್ ವಿಷಯಕ್ಕೆ ಬಂದರೆ ವುಡನ್ ಡೈನಿಂಗ್ ಟೇಬಲ್ ಆಗಿರಲಿ, ಗ್ಲಾಸ್ ಡೈನಿಂಗ್ ಟೇಬಲ್ ಆಗಿರಲಿ, wooden dining table, glass dining table, marble dining table, onyx top, ಎಲ್ಲ ಥರದ ಡೈನಿಂಗ್ ಟೇಬಲ್ಗಳು ಸಿಗುತ್ತೆ ಸರ್. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರುತ್ತೆ. bengaluru ಲ್ಲಿ ಆ್ಯಪಲ್ವುಡ್ ಫರ್ನಿಚರು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು. ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ಪ್ರೈಸಲ್ಲಿ ನಿಮಗೆ ಅಪ್ ಟು 70% ಡಿಸ್ಕೌಂಟ್ ಇದೆ ಸರ್. ಅಪ್ ಟು 70%, ಒಂದೊಂದು ಐಟಮ್ ಮೇಲೆ ಒಂದೊಂದು ಥರ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಅದಾದಮೇಲೆ EMI facilities ಕೂಡ ಇದೆ. ಬಜಾಜ್ ಫಿನಾನ್ಸು ಈ ಜೀರೋ ಕಾಸ್ಟ್ EMIಯಲ್ಲಿ ಫಿನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಆಪಲ್ ವುಡ್ ಫರ್ನಿಚರ್ ಫ್ಯಾಕ್ಟರಿಯಿಂದ ನಡೆಯುತ್ತಿರುವ ಫರ್ನಿಚರ್ ಎಕ್ಸ್ಪೋದಲ್ಲಿ ಸೋಫಾಗಳು, ಡೈನಿಂಗ್ ಟೇಬಲ್ಗಳು, ಮಂಚಗಳು ಸೇರಿದಂತೆ ವಿವಿಧ ರೀತಿಯ ಫರ್ನಿಚರ್ಗಳ ಪ್ರದರ್ಶನ ಹಾಗೂ ಮಾರಾಟ ಹಮ್ಮಿಕೊಳ್ಳಲಾಗಿದೆ. ಸೋಫಾಗಳಲ್ಲಿ corner sofa, 3-2 divider sofa, wooden sofa, teak wood ಸೋಫಾಗಳು, ಕಾಟ್ಗಳಲ್ಲಿ king size, queen size, hydraulic ಕಾಟ್ಗಳು, dining ಟೇಬಲ್ನಲ್ಲಿ wooden dining table, glass dining table, marble dining table ಸೇರಿದಂತೆ ವಿವಿಧ ಮಾದರಿಯ ಡೈನಿಂಗ್ ಟೇಬಲ್ಗಳು ದೊರೆಯುತ್ತಿದ್ದು, ಗ್ರಾಹಕರು ಫರ್ನಿಚರ್ಗಳಿಗೆ ಫಿದಾ ಆಗಿದ್ದಾರೆ.
Davanagere ಆ್ಯಪಲ್ವುಡ್ಡು ಫರ್ನಿಚರ್ ಅಂಗಡಿಗೆ ಬಂದಿದ್ದೇವೆ. ನಾವು ಮಂಚ ನೋಡಿದ್ವಿ ಮತ್ತು ಡೈನಿಂಗ್ ಟೇಬಲ್ ನೋಡಿದ್ವಿ ಮತ್ತು ಇದೇನಿದು ಸೋಫಾ ಸೆಟ್ಟು ನೋಡಿದ್ವಿ. ಒಳ್ಳೆ ರೀಸನಬಲ್ ರೇಟ್ನಲ್ಲಿ ಈ ಅಂಗಡಿಯಲ್ಲಿ ಪರ್ಚೇಸ್ ಆಗುತ್ತೆ. 70% ಡಿಸ್ಕೌಂಟ್ ಇದೆ. ವುಡ್ಡು ಇದೆಲ್ಲ ಚೆನ್ನಾಗಿದೆ, ಮಾಲೂ ಭಾಳ ಚೆನ್ನಾಗಿದೆ, ತಗೋಬೋದು. ನಾವು ಒಂದು ಮಂಚ ತಗೊಂಡಿದ್ದೀವಿ. ಈಗ ಸೋಫಾ ಸೆಟ್ನೂ ತಗೋಬೇಕಂತ ಡಿಸೈಡ್ ಮಾಡಿದ್ದೀವಿ. ಅದನ್ನು ತಗೊಳ್ತೀವಿ ಅಂತ ತಗೊಳ್ತಾ ಇದ್ದೇವೆ. ಬಂದು ಎಲ್ಲರೂ ತಗೋಬೋದು. ಒಳ್ಳೆ ರೀಸನಬಲ್ ರೇಟ್ನಲ್ಲೇ ಹಾಕಿ ಕೊಡ್ತಿದ್ದಾರೆ. ಹೊರಗಡೆ ಅಂಗಡಿಯಾಗೆ ಇದಕ್ಕಿಂತನೂ ಒಂದು 25-30% ಹೆಚ್ಚು ಕಮ್ಮಿ ರೇಟ್ನಲ್ಲಿ ಇದೆ. ಮಾಲು ಭಾಳ ಚೆನ್ನಾಗಿದೆ ಅಂತ ಹೇಳ್ತೇನೆ.
ಸೊ ಆ್ಯಪಲ್ವುಡ್ ಫರ್ನಿಚರ್ಸ್ ಎಕ್ಸ್ಪೋ ಇತ್ತು, ನೋಡ್ಲಿಕ್ಕೆ ಬಂದಿದ್ವಿ. ತುಂಬ ಚೆನ್ನಾಗಿದೆ. ನಾವು ಒಂದು ಕಾಟ್ ಮತ್ತು ಸೋಫಾ ಸೆಟ್ ಪರ್ಚೇಸ್ ಮಾಡಿದ್ವಿ. ಸೊ ಪ್ರೈಸ್ ತುಂಬ ರೀಸನಬಲ್ ಇದೆ. ಸೊ ನಾವು ಹೊರ್ಗಡೆ ಹೋಗಿ ಕಾರ್ಪೆಂಟ್ರ್ ಹತ್ರ ಮಾಡಿಸ್ತೀವಿ ಅಂದರೂ ಕಾಸ್ಟ್ ತುಂಬ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ನೋಡಿದ್ರೆ ಇಲ್ಲಿ ಕಾಸ್ಟ್ ತುಂಬ ಕಡಿಮೆ ಇದೆ. ಆ್ಯಂಡ್ ಕಸ್ಟಮೈಸೇಷನ್ ಆಪ್ಷನ್ ಕೂಡ ಇದೆ. ಸೊ ನಮಗೆ ಇದು ಕಲರ್ ಬೇರೆ ಬೇಕು, ಡಿಸೈನ್ ಬೇರೆ ಬೇಕು ಅಂದ್ರೆ ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಕೂಡ ಅವ್ರು ಹಾಕ್ತಿಲ್ಲ. ಕಂಪ್ಲೀಟ್ ಹೋಮ್ ಡೆಲಿವರಿ ಫ್ರೀ ಕೊಡ್ತಿದ್ದಾರೆ. Then 5 years warranty ಮತ್ತು ಸರ್ವಿಸ್ ವಾರಂಟಿ ಕೂಡ ಕೊಡ್ತಿದ್ದಾರೆ. ಸೊ ಗುಡ್ ಆಪ್ಷನ್ಸ್ ಇದೆ. ಎಲ್ಲರೂ ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿದ್ದಾವೆ.
ಸೊ ನಾವು ಒಂದು ಮಂಚ ಮತ್ತು ಸೋಫಾ ಸೆಟ್ ತೊಗೊಂಡ್ವಿ. ಯಾ, ಪ್ರೈಸ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಹೊರಗಡೆಗಿನ ಡಿಸ್ಕೌಂಟ್ ಪ್ರೈಸಲ್ಲೇ ಸಿಗ್ತಾ ಇದೆ.
ಒಟ್ಟಿನಲ್ಲಿ ಬೆಡ್ಡಿ ನಗರಿ Davanagere ಯಲ್ಲಿ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಪ್ರಯುಕ್ತ ಹಮ್ಮಿಕೊಂಡಿರುವ ಫರ್ನಿಚರ್ ಮೇಳ ಎಲ್ಲರನ್ನೂ ಆಕರ್ಷಿಸುತ್ತಿದೆ. ಹಾಗಿದ್ರೆ ಇನ್ನೇಕೆ ತಡ, ಕೂಡಲೇ ಫರ್ನಿಚರ್ ಮೇಳಕ್ಕೆ ಭೇಟಿ ನೀಡಿ ನಿಮಗಿಷ್ಟವಾದ ಫರ್ನಿಚರ್ಗಳನ್ನು ಆಕರ್ಷಕ ಬೆಲೆಗೆ ಕೊಂಡುಕೊಂಡು ಮನೆಯ ಸೌಂದರ್ಯ ಮತ್ತಷ್ಟು ಹೆಚ್ಚಿಸಿಕೊಳ್ಳಿ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣಿ ಶ್ಯಾಮ್, one Kannada news, Davanagere.